ಹಲೋ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಸುಮಾರು ದಿನ ಆದಮೇಲೆ ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ದಿನ ಹಂಗೆ ಟೆನ್ಷನಿಂದ ಸಾಯ್ತಿದ್ದೆ. ಏನು ಟೆನ್ಷನ್ ಅಂತೂ ಹೋಗೋದೇ ಇಲ್ಲ ನನಗೆ, ಏನು ಮಾಡೋದು. ಅದಕ್ಕೆ ಮತ್ತೆ ವ್ಲಾಗ್ ಮಾಡೋಣ ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಏನೋ ಒಂದು ದೊಡ್ಡ ಪ್ಲ್ಯಾನಿಂಗ್ ಮಾಡೋಣ ಅಂತ ಇದ್ದೀನಿ, ಅದು ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆ. ಒಂದು ರೈಡಿಗೆ ಹೋಗ್ಬೇಕಂತಿದ್ದೆ, ಯಾಕೋ ಮಿಸ್ ಹೊಡಿತಾ ಇದೆ, ಬಡ್ಜೆಟ್ ಇಶ್ಯೂ ಆಗ್ತಿದೆ, ಏನೇನೋ ಪ್ರಾಬ್ಲಮ್ಸು, ಏನು ಮಾಡೋದು ಎಲ್ಲ ಇದ್ದಿದ್ದು. ಅದಕ್ಕೋಸ್ಕರ ವ್ಲಾಗ್ ಎಲ್ಲ ಮಾಡೋದು ನಿಲ್ಲಿಸ್ಬಿಟ್ಟೆ. ಮತ್ತೆ ಸಿಗ್ನಲ್ ಬಿತ್ತು ಗುರು, ಇಟ್ಕೊಂಡ ಅಣ್ಣ.
ಇವನೇನ್ ಮಾಡ್ತಾ ಇದ್ದಾನೆ ಇಲ್ಲಿ?
ಏನು ಬಾಟಲ್ ಗೀಟಲ್ ಇಟ್ಕೊಂಡು ಓಡಾಡ್ತವ್ರಲ್ಲ ಕಾರಲ್ಲಿ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಇರ್ತೀನಷ್ಟೇ. ಅದು ಹುಡುಗರ ಜೊತೆ ಜಾಸ್ತಿ ಇದ್ದು ಇದ್ದು ಬಾಯಲ್ಲಿ ಬೈಯೋದು ಕಾಮನ್ ಆಗಿಬಿಟ್ಟೈತಿವ ನನಗೆ, ಏನು ಮಾಡೋದು. ಓ ಮಳೆ ಬಂತು ಗುರು. ನೆಕ್ಸ್ಟ್ ಏನಂದರೆ, ನನ್ನದೊಂದು ಸಣ್ಣ ಬೈಕ್ ಇದೆ, ಇಲ್ಲೇ ಬೆಂಗಳೂರಲ್ಲೇ ಇದೆ. ಆ ಬೈಕ್ ತೊಗೊಂಡು ಎಷ್ಟೊಂದು ಮ್ಯಾಕ್ಸಿಮಮ್ ಒಂದು ಹನ್ನೊಂದು ಹನ್ನೊಂದರಿಂದ ಹನ್ನೆರಡು ವರ್ಷ ಸಮಥಿಂಗ್ ಇದೆ ಓಲ್ಡ್ ಬೈಕು. ಬೆಂಗಳೂರಿಂದ ಹಿಡಿದು ಶಿವಮೊಗ್ಗ, ನಮ್ಮೂರು ಶಿಕಾರಿಪುರ, ಅಲ್ಲಿ ತನಕ ಓಡಿಸ್ಕೊಂಡು ಹೋಗ್ತೀನಿ ಆ ಬೈಕ್ನ. ಬೈ ರೋಡು ಬರ್ತಾನು ಹಂಗೆ ಓಡಿಸ್ಕೊಂಡೇ ಬಂದಿದ್ದೆ, ಬಟ್ ಈಗ ಹೋಗ್ತಾನು ಓಡಿಸ್ಕೊಂಡೇ ಹೋಗ್ತೀನಿ. ಅದು ಬರ್ಬೇಕಾದ್ರೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಅರ್ಜೆಂಟ್ ಇತ್ತು. ವಾಹ್, ಸೀನ್ ಸಕ್ಕತ್ತಾಗಿದೆ ಅಲ್ಲ. ಬರ್ಬೇಕಾದ್ರೆ ಸ್ವಲ್ಪ ಅರ್ಜೆಂಟ್ ಇದ್ದಿದ್ದಕ್ಕೆ ಮತ್ತೆ ಓಡ್ಸೋಕ್ಕೆ ಸಾರಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಏ ಸೋ ಹ್ಞೂ ಕೆಸರಾಯ್ತು ಗುರು. ಅದೇ ಇವಾಗ ಹೋಗ್ಬೇಕಾದ್ರೆ ಹೆಂಗಿದ್ರು ಏನು ಟೈಮ್ ಇರಲ್ಲ, ಆದ್ರೂ ವ್ಲಾಗ್ ಮಾಡೇ ಮಾಡ್ತೀನಿ. ಹ್ಞೂ ಏನು ಈ ಕಡೆ ಏರಿಯಾದಲ್ಲಿ ಒಳ್ಳೆ ಮಳೆ ಆಗಿದೆ ಮಾರ.
ನಾವಿರೋ ಜಾಗನೇ ಮಳೆ ಆಗಿಲ್ಲ, ಬರ್ಬೋದು ಮಳೆ ಆಮೇಲೆ. ಇಂಥ ಪರಿಸ್ಥಿತಿ ಇವಾಗ. ಎಲ್ಲಿ ಹೋಗೋದು ನಾನು ಇವಾಗ? ಮೇಲೆ
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದಣು.
ಇವನೆಲ್ಲಿ ಬರ್ತಾನೆ ಇವನು ಅಕ್ಕ ನೀನು ಅಮ್ಮ. ಹ್ಞೂ ಯಾರಿಗೂ ಆಲ್ಮೋಸ್ಟ್ ಒಂದು ತ್ರೀ ಮಂತ್ ಆಯಿತು ಅಂದ್ಕೊತೀನಿ. ಎಷ್ಟು ಇವನು ನನ್ನ ಮಗ ಹಿಂದಕ್ಕೆ ಎಷ್ಟು ತಲೆ ಕೆಡ್ಸ್ಕೊಂಡಿದ್ದೀನಿ ಅಂದರೆ ಹಾಂ ಎಕ್ಸ್ಪ್ಲೇನೇ ಮಾಡೋಕ್ಕಾಗಲ್ಲ. ಮಳೆ ಬಂತು, ಅವನ ಅಮ್ಮನ ಮಳೆ ಬಂತು ಗುರು. ಥೂ, ಈ ಮಳೆ ಬಂದರೆ ಏ ಬ್ಯಾಗೆಲ್ಲ ತಂದಿಲ್ಲ ಗುರು, ವಾಟರ್ ಪ್ರೂಫ್ ಇಲ್ಲ, ಹಸಿ ಆಗುತ್ತೆ. ಮತ್ತೆ ಮುಂದೆಲ್ಲಾರು ನಿಂತ್ಕೋಬೇಕು. ಹದಿನೈದು ಕಿಲೋಮೀಟ್ರ್ ಹೋಗಬೇಕು, ಒಂದು ಹದಿಮೂರು ಹದಿನಾಲ್ಕು ಇರ್ಬೋದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.